ನಮ್ಮ ರಾಜ್ಯದಲ್ಲಿ ಈ ಮೊದಲು ಪ್ರತಿದಿನ ಸುಮಾರು 80,000 ಜನರು ಬಸ್ ಸಂಚಾರ ಮಾಡುತ್ತಿದ್ದರು. ಆದರೆ ಶಕ್ತಿ ಯೋಜನೆ ಬಂದ ಮೇಲೆ ಪ್ರತಿದಿನ 1 ಕೋಟಿಗೂ ಹೆಚ್ಚಿನ ಜನರು, ಅದರಲ್ಲೂ ಮುಖ್ಯವಾಗಿ ಮಹಿಳೆಯರೇ ಹೆಚ್ಚು ಓಡಾಡುವಂತಾಗಿದೆ ಎಂದು ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿಯವರು ಶಿರಸಿ ಕೇಂದ್ರ ಬಸ್ ನಿಲ್ದಾಣ ಉದ್ಘಾಟಿಸಿ ಮಾತನಾಡಿದರು. ಶಿರಸಿ ಕೇಂದ್ರ ಬಸ್ ನಿಲ್ದಾಣವನ್ನು ಲೋಕಾರ್ಪಣೆಗೊಳಿಸಿ ಶಾಸಕ ಭೀಮಣ್ಣ ಟಿ ನಾಯ್ಕರು, ಕಾಂಗ್ರೆಸ್ ಸರ್ಕಾರ ನುಡಿದಂತೆ ನಡೆದಿದೆ. ಜನರ ಆಶೋತ್ತರಗಳಿಗೆ ಸ್ಪಂದಿಸಿ ನಡೆಯುವ ಯಾವುದಾದರೂ ಒಂದು ಸರ್ಕಾರ ಇದ್ದರೆ ಅದು ಕೇವಲ ಕಾಂಗ್ರೆಸ್ ಸರ್ಕಾರ ಎಂದು ಹೇಳಿದರು. ಶಿರಸಿ ಕೇಂದ್ರ ಬಸ್ ನಿಲ್ದಾಣ ಉದ್ಘಾಟಿಸಿ ಮಾತನಾಡಿದ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳು ವೈದ್ಯ ಅವರು, ಜನರು ಏನನ್ನ ನಂಬಿ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತಂದಿದ್ದರು ಅದನ್ನು ಪಕ್ಷ ಪ್ರಾಮಾಣಿಕವಾಗಿ ಈಡೇರಿಸಿದೆ ಎಂದರು. ಈ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳು ವೈದ್ಯ, ಶಾಸಕರಾದ ಭೀಮಣ್ಣ ನಾಯ್ಕ್, ಶಾಸಕ ಶಿವರಾಮ್ ಹೆಬ್ಬಾರ್, ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ, ಸಹಾಯಕ ಆಯುಕ್ತರಾದ ಕುಮಾರಿ ಕಾವ್ಯಾರಾಣಿ ಮುಂತಾದವರು ಉಪಸ್ಥಿತರಿದ್ದರು. ವರದಿ ಅನು ಹೊನ್ನಾವರ.
ನಾವು ಪ್ರಾರಂಭ ಆದಮೇಲೆ ಪ್ರತಿದಿನ ನಮ್ಮ ರಾಜ್ಯದಲ್ಲಿ 80 ಲಕ್ಷ ಜನ ಓಡಾಡ್ತಾ ಇದ್ರು, 80ರಿಂದ 85 ಆವರೇಜ್. ಶಕ್ತಿ ಕಾರ್ಯಕ್ರಮ ಪ್ರಾರಂಭ ಆದಮೇಲೆ 1 ಕೋಟಿಗಿಂತಲೂ ಹೆಚ್ಚು ಜನ ಓಡಾಡ್ತಾರೆ, 1 ಕೋಟಿ 5 ಲಕ್ಷ, 6 ಲಕ್ಷ ಈ ರೀತಿ. ಅಂದರೆ 20-25 ಲಕ್ಷ ಜನ ಹೆಚ್ಚು ಜನ ಇವತ್ತು ಓಡಾಡ್ತಾ ಇದ್ದಾರೆ. ಅದರಲ್ಲಿ ಒಟ್ಟು ಇದುವರೆಗೂ ಕೂಡ 426 ಕೋಟಿ ಜನ ಮಹಿಳೆಯರೇ ಓಡಾಡಿದ್ದಾರೆ. ಎಷ್ಟು? 426 ಕೋಟಿ ಜನ ಮಹಿಳೆಯರು ಒಂದು ಮುಕ್ಕಾಲು ವರ್ಷದಲ್ಲಿ ಓಡಾಡಿದ್ದಾರೆ. ಮತ್ತು ನಾವು ಪ್ರಾರಂಭ ಮಾಡಿದಾಗ ನಮಗೆ ಸಾಕಷ್ಟು ಅನಾನುಕೂಲಗಳಿತ್ತು. ನಾನಾ ಕಾರಣಗಳಿಂದ ಹಿಂದೆ 4 ವರ್ಷದಲ್ಲಿ ಬಸ್ಸುಗಳೇ ತೊಗೊಂಡಿರಲಿಲ್ಲ. ವಾಯುವ್ಯ ಕರ್ನಾಟಕ ಸಾರದಲ್ಲಾಗಲಿ, ಕಲ್ಯಾಣ ಕರ್ನಾಟಕ ಆಗಲಿ, ಅಥವಾ KSRTCನಲ್ಲಾಗಲಿ ಹೊಸ ಬಸ್ಸು ಈ ಮೂರು ಸಂಸ್ಥೆಯಲ್ಲಿ ತೊಗೊಂಡಿರಲಿಲ್ಲ. 4 ವರ್ಷ ಸತತವಾಗಿ BMTC ಅವರು ಮಾತ್ರ ಒಂದು 450 ಬಸ್ಸು ತೊಗೊಂಡಿದ್ದರು. ಮತ್ತು ಬಸ್ ಇಲ್ಲದೆ ಕಡಿಮೆ ಇತ್ತು. ಮತ್ತು ಇರ್ತಕ್ಕಂಥ ಬಸ್ಸುಗಳಲ್ಲೇ ಶೆಡ್ಯೂಲ್ಸ್ ಎಲ್ಲ ಜಾಸ್ತಿ ಮಾಡಿ ಇವತ್ತು ಹೆಚ್ಚುವರಿಯಾಗಿ ಜನರನ್ನು ಓಡಿಸುವಂಥ ಕೆಲಸ ನಮ್ಮ 4 ಜನ MDಗಳು, ನಮ್ಮ ಅಧ್ಯಕ್ಷರುಗಳು ಎಲ್ಲ ಕೂಡ ಪ್ರಯತ್ನ ಮಾಡಿ ಮಾಡ್ತಾ ಇದ್ದಾರೆ. ಮತ್ತು ಬಸ್ಸಸ್ಸು ಓಡಿಸ್ಬೇಕಾದ್ರೆ ರಿಕ್ರೂಟ್ಮೆಂಟ್ ಆಗಬೇಕು. 2016ರಲ್ಲಿ ನಾನು ಇದೇ ಇಲಾಖೆ ಮಂತ್ರಿ ಆಗಿದ್ದಾಗ ರಿಕ್ರೂಟ್ಮೆಂಟ್ ಮಾಡಿದ್ದು ಕೊನೆ, ಆಮೇಲೆ ಮಾಡಿರಲಿಲ್ಲ. 14,000 ಜನ ರಿಟೈರ್ಡ್ ಆಗಿದ್ದರು. ಈಗ 9,000 ಜನ ರಿಕ್ರೂಟ್ಮೆಂಟ್ ಆಗ್ತಾಯಿದೆ. ಈ ಸಂಸ್ಥೆಗೂ ಕೂಡ 2,000 ಜನಕ್ಕೆ ಅನುಮತಿ ಸರ್ಕಾರ ಕೊಟ್ಟಿದೆ.
ನಾವು ಪ್ರತಿಯೊಬ್ಬರು, ನಮ್ಮ ಮುಖಂಡರು, ನಮ್ಮ ಕಾರ್ಯಕರ್ತರು ಎಲ್ಲರೂ ಸೇರಿ ಒಳ್ಳೆಯ ಕಾರ್ಯಕ್ರಮವನ್ನು ಕೊಡ್ತೇವೆ, ಅಭಿವೃದ್ಧಿ ಮಾಡ್ತೇವೆ, ಎಲ್ಲರೂ ಸುಖವಾಗಿ ಇರಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ನಾವು ಎಲೆಕ್ಷನ್ನಿಗೆ ಹೊರಟಿದ್ದೇವೆ. ಆ ಸಂದರ್ಭದಲ್ಲಿ ಇಡೀ ರಾಜ್ಯದ ಜನ ನಮ್ಮ ಕಾರ್ಯಕ್ರಮವನ್ನು ಒಪ್ಪಿಕೊಂಡು ನಮ್ಮ ಸರ್ಕಾರ ಬರಬೇಕು ಅನ್ನುವಂಥ ಉದ್ದೇಶದಿಂದ ನಮಗೆ ಆಶೀರ್ವಾದ ಮಾಡಿದ್ರು. ಅದಕ್ಕೆ ಪೂರಕವಾಗಿ ನಾವು ಏನು ಹೇಳಿದ್ದೇವೆ ಜನಕ್ಕೆ, ಅದನ್ನು ನಾವು ಮುಡಿಸ್ತಾ ಇದ್ದೇವೆ.
ಬಸ್ ನಿಲ್ದಾಣವನ್ನು ನಾವು ಉದ್ಘಾಟನೆ ಮಾಡಿದ್ದೀವಿ. ನಾವು ಅದರಲ್ಲಿ ಬಹಳ ವ್ಯವಸ್ಥೆ ಇರ್ತಕ್ಕಂಥ ನಿಲ್ದಾಣವನ್ನು ನಾವು ಮಾಡಿದ್ದೀವಿ ಅನ್ನೋಂಥ ಮಾತನ್ನು ಮಾನ್ಯ ಜಿಲ್ಲಾ ಉಸ್ತುವಾರಿಗಳ ಮಾತಲ್ಲಿ ಕೂಡ ನಾನು ಕೇಳಿದ್ದೀನಿ. ನಾವು ಆ ರೀತಿಯಲ್ಲಿ ಇವತ್ತು ಈ ಬಸ್ ನಿಲ್ದಾಣ ಇವತ್ತು ಹಿಂದೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಮಾನ್ಯ ಮಂತ್ರಿಗಳಾಗಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿರ್ತಕ್ಕಂಥ ಮಾನ್ಯ ದೇಶಪಾಂಡೆ ಸಾಹೇಬರ ಸಮ್ಮುಖದಲ್ಲಿ ಇದೇ ಇವತ್ತಿನ ಸಾರಿಗೆ ಮಂತ್ರಿಗಳಾಗಿರ್ತಕ್ಕಂಥ ಅಂದಿನ ಸಾರಿಗೆ ಮಂತ್ರಿಗಳಾಗಿರ್ತಕ್ಕಂಥ ರಾಮಲಿಂಗ ರೆಡ್ಡಿ ಸರ್ ಅವರು ಕೂಡ ಜೊಯ್ಡಾ ಬಸ್ ನಿಲ್ದಾಣವನ್ನು ಉದ್ಘಾಟನೆಯ ಸಂದರ್ಭದಲ್ಲಿ ಅಂದೇ ಸಿರ್ಸಿ ಬಸ್ ನಿಲ್ದಾಣ ಸುಮಾರು 4.5 ಕೋಟಿ ಕೊಡ್ತೀನಿ ಕೊಟ್ಟು ಅಂದು ಇದಕ್ಕೆ ಚಾಲನೆ ಕೊಟ್ಟಿರ್ತಕ್ಕಂಥ ನಮ್ಮ ಸಾರಿಗೆ ಮಂತ್ರಿಗಳ ಮತ್ತೊಮ್ಮೆ ತಮ್ಮೆಲ್ಲರ ಪರವಾಗಿ ನಾನು ಅಭಿನಂದನೆ ಬಯಸ್ತೀನಿ. ನಾನು ಸ್ನೇಹಿತರೆ, ತಮಗೆ ಗೊತ್ತು, ಕಾಂಗ್ರೆಸ್ ಸರ್ಕಾರ ಬಂದು ಗೌರವಾನ್ವಿತ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮತ್ತು ಡಿಕೆ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ಡಿಕೆ ಶಿವಕುಮಾರ್ ಅವರು ಈಗ ಅನೇಕ ಮಂತ್ರಿಗಳಾದ ಮುಖಾಂತರ ರಾಜ್ಯದಲ್ಲಿ ಒಳ್ಳೆಯ ಆಡಳಿತವನ್ನು ಕೊಡುವಂಥದ್ದನ್ನ ತಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ಸಹಜವಾಗಿ ಚುನಾವಣೆ ಪೂರ್ವದಲ್ಲಿ ಆಯಾ ಪಕ್ಷಗಳು ಘೋಷಣೆ ಮಾಡುವಂಥದ್ದು ಸಹಜ. ಆ ನಿಟ್ಟಿನಲ್ಲಿ ನಮ್ಮ ಪಕ್ಷದ ವರಿಷ್ಠರು ಎಲ್ಲರೂ ಸೇರಿ ನಮ್ಮ ತಾಯಿಂದಿರಿಗೆ 2,000 ರೂಪಾಯಿನ ಕೊಡುವಂಥ ಕಾರ್ಯಕ್ರಮ ಇರಬಹುದು. ಯಾರು ಹಸಿದ ಹೊಟ್ಟೆಗೆ ಹೆಚ್ಚಿನ ಅನ್ನವನ್ನು ಕೊಡಬೇಕು, ಅನ್ನಭಾಗ್ಯದಲ್ಲಿ 5 ಕೆಜಿ ಇತ್ತು ಅದನ್ನು 10 ಕೆಜಿಯನ್ನು ಕೊಡ್ತೀವಿ ಅಂತ ಕಾರ್ಯಕ್ರಮ ಇರಬಹುದು. ಈ ರಾಜ್ಯದಲ್ಲಿ ಸಂಸಾರವನ್ನು ನಡೆಸೋದು ಕಷ್ಟ ಅಂತ ಸಂದರ್ಭದಲ್ಲಿ ನಮ್ಮ ಕರೆಂಟ್ ಬಿಲ್ಲನ್ನು ತುಂಬಕ್ಕಾಗದಿರ್ತಕ್ಕಂಥ ಅನೇಕ ತಾಯಿಂದಿರ ಮನೆಗಳನ್ನು ನೋಡಿ ನಮ್ಮ ನಾಯಕರು ಕರೆಂಟ್ ಬಿಲ್ಲನ್ನು ತುಂಬಕ್ಕಾಗನೆ ಅಂತ ಸಂದರ್ಭದಲ್ಲಿ ಕರೆಂಟನ್ನು ಕಟ್ ಮಾಡಿರುವಂಥದ್ದನ್ನು ನೋಡಿ ಇದು ಆಗಬಾರ್ದು, ನಮಗೆ ಅಧಿಕಾರವನ್ನು ಕೊಟ್ಟಾಗ ಶಕ್ತಿ ಬಂದಾಗ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಬೆಳಕನ್ನು ಚೆಲ್ಲಬೇಕು ಅಂತ ಉದ್ದೇಶದಿಂದ ಗೃಹ ಜ್ಯೋತಿಯನ್ನು ತರೋದ್ರ ಮುಖಾಂತರ ಇಡೀ ರಾಜ್ಯದಲ್ಲೂ ಕೂಡ 200 ಯೂನಿಟ್ ಅನ್ನು ಕೊಡೋದ್ರ ಮುಖಾಂತರ ಇವತ್ತು ನಮ್ಮ ರಾಜ್ಯದಲ್ಲಿ ಅದರ ಉಪಯೋಗವನ್ನ.